Welcome to my channel. ಇವತ್ತು ಬೆಳಗ್ಗೆ 5:30ಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಅರ್ಲಿ ಮಾರ್ನಿಂಗ್, ಮಂಗಳವಾರ ಅಲ್ವಾ, ಬೇಗ ಬೇಗ ವಾರ ಮಾಡೋಣ ಅಂದ್ಬಿಟ್ಟು. ಬಟ್ಟೆ ಬೇರೆ ಹೊಲಿಬೇಕು, ಹಂಗಾಗಿ ನಿನ್ನೆ ತುಂಬ ಕೆಲಸ ಆಗಿಬಿಡ್ತಲ್ಲ, ಮನಿಕೊಂಡ್ಬಿಟ್ಟೆ, ರಾತ್ರಿ ಹೊಲಿನಿಲ್ಲ. ಬಿಟ್ಟು ಅವ್ರನ್ನ ಸಿಂಚುನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ರೆ ನಾನು ಸ್ವಲ್ಪ ಹೊಲಿಬೋದು, ಒಂದು 2 ಅವರ್ ಟೈಮ್ ಸಿಗುತ್ತೆ ಅಂದ್ಬಿಟ್ಟು. ಅವರು ದೇವರಾಜನು ಸಹ ಅಲ್ಲಿ ಏನು ಮಾಡಿಸ್ಬೇಕು ದೇವರಾಜು ಕೆಲಸ? ಜೋಳಕ್ಕೆ ಜೋಳ ಹಾಕ್ಬೇಕಾ? ಜೋಳ.
ಇವತ್ತು ಚಾಲೆಂಜ್ ಥರ, ಅಂದರೆ ಏನಂದರೆ ನಾನು ಬೇಗ 9:30 ಹೊತ್ತಿಗೆಲ್ಲ ಎಲ್ಲ ಕೆಲಸ ಮುಗಿಸ್ತೀನ ಅಂತ ನೋಡೋಣ ಬನ್ನಿ. ಫಸ್ಟ್ ಟೈಮ್ ನಾನು ಮಾರ್ನಿಂಗ್ ರೂಟೀನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ಬೆಳಗ್ಗೆ 5:30 AM to 9:30 AMವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅಂತ ಪೂರ್ತಿಯಾಗಿ ನೋಡ್ಬೋದು. ಹಾಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಕಮೆಂಟ್ ಕೂಡ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರುತ್ತೆ. ಎಲ್ಲ ಹೆಣ್ಮಕ್ಳುಗಳಿಗೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಶುರುವಾಗೋದೇ ಮೊದಲು ಬಾಗಿಲಿಗೆ ನೀರು ಹಾಕೋದ್ರ ಮುಖಾಂತರ. ನಾನು ಕೂಡ ಹಾಗೇ ಶುರು ಮಾಡ್ತಾಯಿದ್ದೀನಿ. ನಮ್ಮನೆ ವರಂಡ ಈಗಿರೋ ಮನೇಲಿ ತುಂಬ ದೊಡ್ಡದಿದೆ, ಹಾಗಾಗಿ ನಾನು ಹಿಂದಿನ ದಿನವೇ ಎಲ್ಲ ಒರೆಸಿ ರೆಡಿ ಮಾಡಿಕೊಂಡಿದ್ದೆ. ಬೆಳಗ್ಗೆ ಎದ್ದು ಬರೀ ಒರೆಸ್ದನ್ನೆಲ್ಲ ತೊಳ್ಕೊಂಡು ಒರೆಸ್ಕೊಂಡು ರಂಗೋಲಿ ಅರಿಶಿನ ಕುಂಕುಮ ಅಷ್ಟೇ ಇಟ್ಕೋತಾ ಇದ್ದೀನಿ. ಮತ್ತೆ ಇನ್ನೊಂದು ಟ್ರಿಪ್ಪು ಮನೆಯೆಲ್ಲ ಒರೆಸ್ತೀನಿ ಅಲ್ವಾ, ಆಗ ಇನ್ನೂ ಒಂದು ಸಲ ಹೊರಗಡೆ ಒರೆಸ್ಕೊಂಡು ಬಿಡ್ತೀನಿ ಮಾಪಲ್ಲಿ. ಫಸ್ಟಿಗೆ ನಾನು ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡು ರಂಗೋಲಿ ಬಿಟ್ಕೊಂಡು ಬಿಡ್ತೀನಿ. ನಾನು ಚೆಂದ ರಂಗೋಲಿ ಬಿಡ್ತೀನಿ. ಆದಷ್ಟು ನಾನು ತುಂಬ ದೊಡ್ಡದಾಗಿ ಬಿಡ್ಲಿಕ್ಕೆ ಹೋಗಲ್ಲ. ಚಿಟ್ಟೆ ಇನ್ನೂ ಚಿಕ್ಕವಳಲ್ವಾ, ಏನು ಮಾಡ್ತಾಳೆ ಅಂದರೆ ಕೈಗೆಲ್ಲ ಅಂಟಿಸ್ಕೊಂಡು ಬಾಯಿಗೆ ಹಾಕ್ಕೊಂಡ್ಬಿಡ್ತಾಳೆ ರಂಗೋಲಿನ, ಇರೋದಕ್ಕೆ ಬಿಡಲ್ಲ ಹೊಸ್ಲು ಮೇಲೆ. ಹಂಗಾಗಿ ತುಂಬ ಬಿಡೋದಕ್ಕೆ ಹೋಗಲ್ಲ, ಹೊಸ್ಲು ಮೇಲ್ಗಡೆ ಮಾತ್ರ ಬಿಡಿಸ್ಕೊತೀನಿ. ಹಬ್ಬಗಳಲ್ಲಿ ಏನಾದ್ರು ಇದ್ದರೆ ಕೆಳಗಡೆ ಒಂದು ಸಿಂಪಲ್ ಬಾರ್ಡರ್ನ ಹಾಕೋತೀನಿ ಅಷ್ಟೇನೆ. ಹಾಗೆ ಇದು ನೈಸ್ ಆಗಿರೋದ್ರಿಂದ ನೆಲ ಹಾರಾಡುತ್ತೆ, ಸಿಕ್ಕಾಪಟ್ಟೆ ಗಾಳಿ, ಮೇಲ್ಗಡೆ ಮನೆ ಅಲ್ವಾ, ಸಿಕ್ಕಾಪಟ್ಟೆ ಗಾಳಿ, ರಂಗೋಲಿ ನಿಲ್ಲೋದಿಲ್ಲ ನೆಲದ ಮೇಲೂ ಕೂಡ. ಹಂಗಾಗಿ ನಾನು ನೆಲಕ್ಕೆಲ್ಲ ಬಿಡ್ಸೋದಕ್ಕೆ ಹೋಗಲ್ಲ, ಅದೇ ಅರ್ಧ ಧೂಳಾಗಿ ಕಾಣಿಸ್ಬಿಡುತ್ತೆ, ಮುಂದೆ ಚೆನ್ನಾಗೂ ಕಾಣಿಸಲ್ಲ. ಹಾಗಾಗಿ ಸಿಂಪಲಾಗಿ ಬಿಡಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ವಾರದ ದಿನ ಮಾತ್ರ ಈಗ ನಾಲ್ಕು ನಾಲ್ಕು ಎಳೆ ನಾಲ್ಕು ಕಡೆ ಬಿಡ್ತೀನಿ. ಬಿಡ್ದಿನ ಮಾತ್ರ ಲಾಸ್ಟ್ ಲಾಸ್ಟ್ ಇದೆಯಲ್ವ ಅಲ್ಲಿ ಮಾತ್ರ ನಾಲ್ಕು ಎಳೆ ಎಳ್ಕೊಂಡು ಬಿಡ್ತೀನಿ ಅಷ್ಟೇ, ಜಾಸ್ತಿ ಬಿಡ್ಸೋಕೆ ಹೋಗಲ್ಲ ರಂಗೋಲಿನ. ಇವು ಚಿಟ್ಟೆ ಕಾಟದಿಂದಾಗಿ ಅಷ್ಟೇ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ.
ನೋಡೋಣ, ಇವತ್ತು 9:30 ಹೊತ್ತಿಗೆಲ್ಲ ಮುಗಿಸ್ಬೇಕು ಅಂತಲೇ ನಾನು ಬೇಗನೆ ಎದ್ದು ಶುರು ಮಾಡ್ಕೊಂಡಿದ್ದೀನಿ. ಫಸ್ಟು ರೊಟೀನ್ನ ಶೇರ್ ಮಾಡೋಣ, ಮಾರ್ನಿಂಗ್ ರೊಟೀನ್ನ ಅಂತ. ಇನ್ನು ಪ್ರತಿದಿನ ಇದೇ ರೀತಿ ಎದ್ದು ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನಿಜ ಹೇಳ್ಬೇಕಂದ್ರೆ ನಾನು ಆ ಮನೇಲಿ ಏನು ಹಿಂದೆ ಬಾಡಿಗೆಗಿದ್ದೆ ಅಲ್ವಾ, ಮನೇಲಿ ಎದ್ದೇಳೋದಕ್ಕೆ ಆಗ್ತಾಯಿರಲಿಲ್ಲ, ರಾತ್ರಿ ನಿದ್ದೆ ಬರ್ತಾಯಿರಲಿಲ್ಲ, ಲೇಟ್ ನೈಟ್ ಮನಿಕೋತಾ ಇದ್ದೆ, ಬೆಳಗ್ಗೆ ಲೇಟಾಗಿ ಎದ್ದೇಳ್ತಿದ್ದೆ. ಅಂದರೆ ರಾತ್ರಿಯೇ ತಿಂಡಿಗೆಲ್ಲ ರೆಡಿ ಮಾಡಿ ಮನಿಕೊಂತಿದ್ದೆ ಎಷ್ಟೇ ಲೇಟಾದರೂ. ಬೆಳಗ್ಗೆ ಅದಕ್ಕೇ ನನಗೆ ಎದ್ದೇಳೋದು ಲೇಟ್ ಆಗ್ತಿತ್ತು. ಅಂದರೆ ನನಗೆ ಪ್ರಪಂಚದ ಜ್ಞಾನನೇ ಇಲ್ದಂಗೆ, ಅಂದರೆ ಬೆಳಕಿರಲಿಲ್ಲ, ಫ್ರಂಟ್ ಮನೆಯೇ, ಕೆಳಗಡೆ ಮನೆ, ಮತ್ತು ಕಿಟಕಿಗಳಿಲ್ದಿದ್ದ ಕಾರಣ ಬೆಳಕಿರಲಿಲ್ಲ, ಬೆಳಕಾಗಿದ್ದೇ ಗೊತ್ತಾಗ್ತಿರಲಿಲ್ಲ, ನಿದ್ದೆ ಮುಂಪರಲ್ಲೇ ಇರ್ತಿದ್ದೆ, ರಾತ್ರಿ ಹೊತ್ತು ನಿದ್ದೆ ಮಾಡೋದು ಲೇಟ್ ಆಗ್ತಿತ್ತು, ಆ ಥರ ಆಗ್ತಿತ್ತು. ಹಂಗಾಗಿ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಂಗೆ ನಿದ್ದೆನೇ ಬರ್ದಿರೋ ಕಾರಣ ನನಗೆ ಮೂಡೇ ಇರ್ತಿರಲಿಲ್ಲ ಕೆಲಸ ಮಾಡಲಿಕ್ಕೆಲ್ಲ, ತುಂಬ ಲೇಝಿ ಮಾಡ್ಕೋತಿದ್ದೆ, ತುಂಬ ಹೆಲ್ತ್ ಇಶ್ಯೂಸ್ಗಳೆಲ್ಲ ಆಗ್ತಾಯಿತ್ತು. ನಾನು ಈ ಮನೇಲಿ ಒಂದು 3-4 ಡೇಸಿಂದ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀನಲ್ಲ, ಇದ್ದಕ್ಕಿದ್ದಂಗೆ ನನಗೆ 10 ಗಂಟೆಗೆಲ್ಲ ನಿದ್ದೆ ಬರ್ತಾಯಿದೆ, ಏನಂತಲೇ ಗೊತ್ತಿಲ್ಲ ಜಾದು. ಮತ್ತು ನಾನೇನು ಅಲಾರಾಮ್ ಇಟ್ಟಿರೋದೇ 6:30ಗೆ ಇಟ್ಟಿದ್ದೀನಿ, ಎದ್ದೇಳೋ ಹೊತ್ತಿಗೆಲ್ಲ 7 ಗಂಟೆ ಆಗುತ್ತೆ ಅಂತ. ಆದರೆ ನನಗೆ ಅಲಾರಾಮ್ 6:30ಗೆ ಇಟ್ಟರು ನಾನು ಎದ್ದೇಳೋದೇ 5:30ಗೆ ಆಗ್ತಾಯಿದೆ. 5:30ಗೆ ಅದ್ರ ಪಾಡಿಗೆ ಅದು ಎಚ್ಚರಿಕೆ ಆಗ್ತಾಯಿದೆ ನನಗೆ, ಅದೇನೋ ಅಂತಲೇ ಗೊತ್ತಿಲ್ಲ. ಇದೇ ಥರ ಎಚ್ಚರಿಕೆ ಡೈಲಿ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ನಿಜಕ್ಕೂ ಒಳ್ಳೆಯ ಏನಂತಾರೆ ಅನುಭವ ಅಂತಲೇ ಹೇಳ್ಬೋದು. ಹೊರಗಡೆ ವಾತಾವರಣ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ನಂಗೆ ತುಂಬಾ ಇಷ್ಟ ಆಯಿತು. ಮೈಂಡ್ ಒಂಥರ ರಿಫ್ರೆಶಿಂಗ್ ಆಗತ್ತೆ. ಆದಷ್ಟು ನಾನು ಇನ್ಮೇಲೆ ತುಂಬ ಲವಲವಿಕೆಯಿಂದ ಬೇಗನೆ ಎದ್ದು ವಾರ ಒಪ್ಪತ್ತು ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ನಿಜವಾಗ್ಲೂ ಜಾದುನೇ, 9:30ಗೆಲ್ಲ ನಾನು ದೀಪ ಹಚ್ಚಿ ಎಷ್ಟೋ ದಿನಗಳೇ ಆಗಿತ್ತು. ಹಬ್ಬಗಳಲ್ಲಿ ಬಿಟ್ಟರೆ ನಾನು 9:30ಗೆಲ್ಲ ದೀಪ ಹಚ್ಚಲಿಕ್ಕೆ ಆಗಿರಲಿಲ್ಲ ಇಷ್ಟು ದಿನ. ತುಂಬ ಖುಷಿಯಾಯಿತು. ದಯವಿಟ್ಟು ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆಯೇ ನಾನು ಅಡುಗೆ ಮನೆಗೆ ಬಂದು ಸ್ಲ್ಯಾಬು ಗ್ಯಾಸ್ ಎಲ್ಲ ಫಸ್ಟಿಗೆ ಒರೆಸ್ಕೊಂಡು ಕುಡಿಲಿಕ್ಕೆ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇನ್ನೂ ಟೈಮ್ 6 ಗಂಟೆ ಹತ್ತತ್ರ ಆಗಿದೆ ಅಷ್ಟೇ, ಇನ್ನೂ 6 ಗಂಟೆನೂ ಆಗಿಲ್ಲ. ಅಷ್ಟರಲ್ಲಿ ಬೆಂಡೆಕಾಯಿ ಎಲ್ಲ ಹೆಚ್ಕೊತ ಕುಡಿಲಿಕ್ಕೆ ನೀರಿಗೆ ನಾನು ಅಜ್ವೈನ ಹಾಕೋತಾ ಇದ್ದೀನಿ. ಬರೀ ಅಜ್ವೈನ ನೀರನ್ನೇ ಕುಡಿಯೋದು, ಬೆಳಗ್ಗೆ 3 ಜನನೂ ಕುಡಿತೀವಿ. ಸ್ವಲ್ಪ ಸಿಂಚು ದೇವರಾಜು ಕುಡಿಲಿಕ್ಕೆ ಇರ್ಸು ಮುರ್ಸು ಮಾಡ್ತಾರೆ, ನನ್ನ ಬೈಕೆ ಇಬ್ಬರು ಕುಡಿತಾರೆ. ಏನಕ್ಕೆ ಅಜ್ವೈನ ನೀರು ಕುಡಿಬೇಕಂದ್ರೆ ಆದಷ್ಟು ಡೈಜೆಸ್ಟ್ ಚೆನ್ನಾಗಾಗುತ್ತೆ, ಮೋಷನ್ ಚೆನ್ನಾಗಾಗುತ್ತೆ. ಬೆಳಗ್ಗೆ ಹಾಲೊಟ್ಟೆಗೆ ಕುಡಿಯೋದ್ರೆ ಬೆಸ್ಟ್ ಬೆನಿಫಿಟ್ ಸಿಗೋದು ಆಯಿತಾ. ನಾವು ಯಾವಾಗ ಬೇಕು ಅವಾಗ ಕುಡಿಬಾರ್ದು. ಈ ರೀತಿ ಡಿಟಾಕ್ಸ್ ವಾಟರ್ಗಳನ್ನ ಯಾವತ್ತೂ ಖಾಲಿ ಹೊಟ್ಟೆಗೆ ತೊಗೊಂಡ್ರೇ ನೀಟಾಗಿ ಪ್ಯೂರಿಫೈ ಆಗುತ್ತೆ ನಮ್ಮ ಬಾಡಿ ಅಂತಲೇ ಹೇಳ್ಬೋದು. ಅಜ್ವೈನ ನೀರು ಕುಡಿಯೋದ್ರಿಂದ ಡೈಜೆಸ್ಟ್ ಆಗುತ್ತೆ, ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ. ಜೊತೆಗೆ ಏನಂತ ಅಂದರೆ ಈ ನಾನ್ ವೆಜ್ ಎಲ್ಲ ತಿಂದಿರ್ತೀವಿ ಗೊತ್ತಾ, ಅದಕ್ಕೆ ತುಂಬಾ ಬೇಕು, ಡೈಜೆಸ್ಟ್ ಆಗೋದಕ್ಕೆ ತುಂಬ ಟೈಮ್ ಬೇಕು. ಈ ರೀತಿ ಅಜ್ವೈನ ನೀರು ಕುಡಿಯೋದ್ರಿಂದ ಬೇಗನೆ ನಮಗೆ ಡೈಜೆಸ್ಟ್ ಆಗುತ್ತೆ, ನಮ್ಮ ದೇಹಕ್ಕೆ ಯಾವುದೇ ರೀತಿ ಹಾನಿ ಉಂಟಾಗದಿರೋ ರೀತಿ ಕಾಪಾಡುತ್ತೆ, ಲಿವರ್ ಶುದ್ಧಿ ಆಗುತ್ತೆ, ಕಿಡ್ನಿ ಸ್ಟೋನ್ಸ್ಗೆ ಇರೋರಿಗೆ ಒಳ್ಳೆಯದು, ಹಾಗೆಯೇ ಕರಳಿಗೆ ಸಂಬಂಧಪಟ್ಟವ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ ಇರೋರಿಗೂ ಒಳ್ಳೆಯದು. ಗರ್ಭಕೋಶದಲ್ಲಿ ಈ PCOD, PCOS ಅಂತ ಇರುತ್ತೆ ಗೊತ್ತಾ ಪ್ರಾಬ್ಲಮ್, ಅದೆಲ್ಲ ಕಮ್ಮಿ ಆಗುತ್ತೆ ಹೆಣ್ಮಕ್ಳುಗಳಲ್ಲಿ, ತುಂಬ ಒಳ್ಳೆಯದು. ಅಟ್ಲೀಸ್ಟ್ ವೀಕ್ಲಿ ಒಂದು 4 ಡೇಸ್ ಆದ್ರೂ ತೊಗೊಂಡ್ರೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಡೈಲಿ ಕುಡಿಯೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನು ನಾವು ಇನ್ನು ಇಂಗ್ಲೀಷ್ ಮೆಡಿಸನ್ ಅಲ್ಲ ಅಲ್ವಾ ತೊಗೊಳ್ಳೋದು. ಹಂಗಾಗಿ ಈಗ ಸಿಂಚುನ ಎದ್ದೇಳಿಸ್ಬಿಟ್ಟು ಅವಳಿಗೂ ನೀರು ಕೊಟ್ಟಿದ್ದೀನಿ, ಅವಳು ಕುಡಿತಾ ಇದ್ದಾಳೆ.
ಹಾಗೆ ದೇವರಾಜಿಗೂ ಕೊಟ್ಟಿಲ್ಲ, ಅವ್ರಿಗೆ ಹಾಗೆ ಇಟ್ಬಿಟ್ಟು ಅವ್ರು ಇನ್ನೂ ಎದ್ದಿಲ್ಲ, ಬಾತ್ರೂಮ್ಗೆಲ್ಲ ಹೋದ್ರಲ್ಲ, ಹಾಗಾಗಿ ಸುಮ್ಮನೆ ಆಗಿದ್ದೀನಿ. ನಾವು ಫಸ್ಟ್ ಕುಡಿಯೋಣ ಅಂದ್ಬಿಟ್ಟು ಹೊರ್ಗಡೆ ಕುತ್ಕೊಂಡು ರಿಫ್ರೆಶ್ಮೆಂಟು ಕುಡಿತಾ ಇದ್ರೆ, ಈ ಬ್ಲಡ್ ಶುಗರ್ ಇರೋವಂಥವ್ರು ಅಷ್ಟೇ ಈ ಅಜ್ವೈನ ನೀರನ್ನ, ಈ ಮೆಂತ್ಯ ನೀರನ್ನ ಕುಡಿತಾ ಬಂದರೆ ಆದಷ್ಟು ಕಂಟ್ರೋಲಲ್ಲಿರುತ್ತೆ, ತುಂಬಾ ಒಳ್ಳೆಯದಾಗತ್ತೆ ನಮಗೆ. ಡೈಜೆಸ್ಟಿವ್ ಸಿಸ್ಟಮ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಗಟ್ ಹೆಲ್ತ್ಗೆ ತುಂಬ ವರ್ಕ್ ಆಗುತ್ತೆ. ಆದಷ್ಟು ಟ್ರೈ ಮಾಡಿ. ಒಂದು ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಸಿಂಚು ಕೂಡ ಅವಳ ಕೆಲಸ, ಅವಳು ಮನಗಿದ ಜಾಗ ಎಲ್ಲ ನೀಟಾಗಿ ಮಡಗೋದು, ಬೆಡ್ಶೀಟ್ ಮಡಿಸ್ಕೊಂಡು ಎತ್ತಿಡೋದು, ಇದೆಲ್ಲ ಅವಳು ಮಾಡ್ಕೊತಾಳೆ. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೋತಾರೆ. ಹಾಗೆ ದೇವರಾಜು ಊರಿಗೆ ಹೊರಟಿದ್ದಾರೆ ಅಲ್ವಾ, ಹಾಗಾಗಿ ಅವ್ರಿಗೆ ಈಗ ಅಜ್ವೈನ ನೀರು ಕೊಟ್ಟೆ, ಕುಡಿದ್ಬಿಟ್ಟು ಅವರು ಹೊರಟರು. ಅಷ್ಟರಲ್ಲಿ ನಾನು ಬಂದು ಬೆಂಡೆಕಾಯಿ ಎಲ್ಲ ಹುರಿತಾನೆ ಹಿಂದ್ಗಡೆ ಬಟ್ಟೆ ಎಲ್ಲ ವಾಶ್ಗೆ ಹಾಕಬೇಕಿತ್ತು, ಅದನ್ನೆಲ್ಲ ವಾಶ್ಗೆ ಹಾಕಿ ತಿಂಡಿಗೆ ಈರುಳ್ಳಿ ಎಲ್ಲ ಹೊರಗಡೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಬನ್ನಿ ಈಗ ಬಟ್ಟೆ ಎಲ್ಲ ವಾಶ್ಗೆ ಹಾಕ್ಬಿಟ್ಟು ಈರುಳ್ಳಿ ಎಲ್ಲ ತೊಗೊಂಡು ಬರೋಣ. ನಾನು 6 ಗಂಟೆಗೆಲ್ಲ ಅಜ್ವೈನ ನೀರು ಕುಡಿದೆ ಅಲ್ವಾ, ಈಗ ಸ್ವಲ್ಪ ಟೀಗೆ ಇಟ್ಕೊಂಡಿದ್ದೀನಿ. ಟೀ ಆಗೋದ್ರಲ್ಲಿ ಒಂದು ಕಾಲು ಗಂಟೆ ಬೇಕು, ಅಷ್ಟರಲ್ಲಿ ಪಲ್ಯಕ್ಕೂ ರೆಡಿ ಮಾಡ್ಕೋಬೋದು. 6:30 ಹತ್ತತ್ರ ಆಗಿದೆ ನೋಡಿದ್ರಿ ಅಲ್ವಾ. ಈಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಎಷ್ಟು ಟೈಮ್ ಸಿಗುತ್ತೆ ಅಂದರೆ 5:30ಗೆ ಎದ್ದರೆ ನಿಜಕ್ಕೂ ಆರಾಮಾಗಿ ಓಡಾಡ್ಕೊಂಡು ಕೆಲಸ ಮಾಡ್ಕೋಬೋದು. ಅಂದರೆ ಗಡಿಬಿಡಿ ಇರೋದಿಲ್ಲ ಅಂತ ಅನ್ನಿಸ್ತು ನನಗೆ, ತುಂಬಾ ಫೀಲ್ ಆಯ್ತು ಅದು, ನನಗೆ ನಿಜ ರಿಯಲೈಸ್ ಆಗಿದೆ. ಇನ್ನು ಆದಷ್ಟು ಬೇಗ ಎದ್ದು ಮಧ್ಯಾಹ್ನದ ಹೊತ್ತು 1 ಅವರ್ ಮನೆಕೊಳ್ಳೋದಾಗಲಿ, ಬೇಗ ಎದ್ದೆಲ್ಲ ಕೆಲಸ ಮಾಡ್ಕೊಂಬಿಡೋಣ. ಮೈಂಡ್ಗೂ ಒಂಥರ ಖುಷಿಯಾಗುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆದಂಗೆ ಆಗುತ್ತೆ. ಏನಂತೀರಾ ಅಲ್ವಾ? ನನಗೆ ತುಂಬಾ ಇಷ್ಟ ಆಯಿತು ಇವತ್ತಿನ ದಿನ. ಜೊತೆಗೆ ಇನ್ನು ಅಡುಗೆ ಮನೆಯೂ ಸ್ವಲ್ಪ ಆರ್ಗನೈಸ್ ಮಾಡ್ಕೋಬೇಕು ಚೆನ್ನಾಗಿ. ಇನ್ನು ಸ್ಟವ್ ಎಲ್ಲ ತರಿಸ್ಕೊಳ್ಬೇಕು, ಇನ್ನು ಕೆಲವೊಂದು ಚೆನ್ನಾಗಿ ಕಾಣೋವಂಥ ಐಟಮ್ಸ್ಗಳನ್ನ ತರಿಸ್ಕೋಬೇಕು ಕಿಚನ್ಗೆ. ಪುಟ್ಟು ಅಡುಗೆ ಮನೆ ಆಗಿರೋದ್ರಿಂದ ಯಾವ ರೀತಿ ಚೊಕ್ಕದಾಗಿ ರೆಡಿ ಮಾಡಿ ಇಟ್ಕೊತೀನಿ ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದೆಲ್ಲ ಸದ್ಯದರಲ್ಲೇ ನೋಡೋಣ, ಆದರೆ ಟ್ರೈ ಮಾಡ್ತೀನಿ. ಹಾಗೆ ನೀವು ಈರುಳ್ಳಿ ನೋಡ್ಬೋದು, ಈಗ ಯಾವುದೇ ಈರುಳ್ಳಿ ಬಂದರೂ ಈ ಥರ ಕಪ್ಪು ಕಪ್ಪಗಾಗಿರುತ್ತೆ, ಅದು ಶಿಲೀಂಧ್ರ ಆಗಿರುತ್ತೆ ಈರುಳ್ಳಿ ಮೇಲೆ. ಅದು ಏನು ಕರೆ ಅಲ್ಲ, ಅದು ಶಿಲೀಂಧ್ರ ಅಂತ. ಅದನ್ನು ನೀಟಾಗಿ ತೊಳ್ಕೊಬೇಕು, ಇಲ್ಲಾಂದರೆ ನಮ್ಮ ದೇಹಕ್ಕೆ ಹಾಗೆ ಸ್ವಲ್ಪ ಉಳ್ಕೊಂಡ್ರು ನಮಗೆ ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬಾ ಏಟು ಬೀಳುತ್ತೆ, ಅದನ್ನು ತಿನ್ನಬಾರ್ದು. ಹಾಗಾಗಿ ನೀಟಾಗಿ ಉಪ್ಪು ಹಾಕೊಂಡು ತೊಳ್ಕೊತೀನಿ ನಾನು ಈರುಳ್ಳಿನ, ಹಾಗಾಗಿ ತೋರಿಸ್ದೆ. ಕೆಲವೊಂದು ಹೋಟೆಲ್ಗಳಲ್ಲೆಲ್ಲ ನಾನು ಅದಕ್ಕೆ ಅರ್ಧ ಹೊರಗಡೆ ತಿನ್ನೋಕ್ಕೆ ಭಯ, ಅವರೆಲ್ಲ ಈ ಥರ ಎಷ್ಟು ಸ್ವಚ್ಛವಾಗಿ ಮಾಡಲ್ಲ. ಈಗಂತೂ ಈರುಳ್ಳಿಲಿ ಆದಷ್ಟು ಎಲ್ಲ ಈರುಳ್ಳಿಲೂ ಕಪ್ಪು ಕಪ್ಪಗಿರುತ್ತೆ. ಹಾಗೆ ದೇವರಾಜು ಕೂಡ ಊರಿಗೆ ಹೋದರು. ಈಗ ಪಲ್ಯಕ್ಕೆ ಏನೇನು ಬೇಕು ಎಲ್ಲ ತಗೊಂಡು ರೆಡಿ ಮಾಡ್ಕೊತಾ ಇದ್ದೀನಿ.
6:30 ಆಯ್ತಾ ಆಯ್ತಾ ಸೂರ್ಯನ ಪ್ರಕಾಶಮಾನವಾದ ಬೆಳಕು ನಮ್ಮ ಅಡುಗೆ ಮನೆಯಿಂದ ಎಷ್ಟು ಚೆಂದ ಬರ್ತಾಯಿದೆ ನೋಡ್ರಿ. ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಅದೊಂದು ಅನುಭವ ಆಗೋದು. ನಾನು ಫಸ್ಟ್ ಒಂದು ಹಳೆ ಮನೇಲಿದ್ದೆ, ಇನ್ನೂ ಯೂಟ್ಯೂಬ್ ಚಾನಲ್ ಶುರು ಮಾಡಿರಲಿಲ್ಲ. ಆ ಮನೇಲೂ ಇದೇ ಥರ ಪೂರ್ವಕ್ಕೆ ಕಿಟಕಿ ಇತ್ತು, ದಕ್ಷಿಣದ ಬಾಗಿಲು ಮಾಡ್ಕೊಂಡಿದ್ವಿ. ಎಲ್ಲ ಕಡೆ ಕಿಟಕಿ ಇತ್ತು, ಗಾಳಿ ಬೆಳಕಿಗೆ ಕಮ್ಮಿ ಇರಲಿಲ್ಲ. ತೋಟದ ಮನೆ ಅದು ಕೂಡ ಚೆನ್ನಾಗಿತ್ತು, ಅದು ಅಪ್ಟಿಯರಲ್ಲೇ ಇದ್ದಿದ್ದು, ಹಂಗಾಗಿ ಗಾಳಿ ಬೆಳಕು ಚೆಂದ ಇರ್ತಿತ್ತು. ಈಗ ಹೋಗಿದ್ದ ಮನೆ ಗ್ರೌಂಡ್ ಫ್ಲೋರ್ ಅಲ್ವಾ, ಪೂರ್ವದ ಬಾಗಿಲೇ ಆದ್ರೂ ಕಿಟಕಿ ಇರಲಿಲ್ಲ. ಅಲ್ಲಿ ಬರೀ ಒಂದೇ ಒಂದು ಪುಟಾಣಿ ಸಿಂಗಲ್ ಕಿಟಕಿ ಮುಂದ್ಗಡೆ ಇತ್ತು. ಸೂರ್ಯನ ಬೆಳಕು ಡೈರೆಕ್ಟ್ ಬರ್ತಾ ಇರಲಿಲ್ಲ. ನಂಗೆ ಅದೊಂದು ಮಿಸ್ ಮಾಡ್ಕೋತಾ ಇದ್ದೆ ಈ ಒಂದು ದಿನಗಳನ್ನ. ಹಂಗಾಗಿ ಮನೆಗೆ ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು. ವೀಡಿಯೋಸ್ಗಳು ಮಾಡಲಿಕ್ಕೆ ಎಷ್ಟು ಎನರ್ಜಿ ಸಿಗುತ್ತೆ ಗೊತ್ತಾ. ಹಾಗೆ ಬಟ್ಟೆ ಹೊಲಿಯೋಕ್ಕೂ ಮೂಡಿರ್ತಿರಲಿಲ್ಲ ಆ ಮನೇಲಿ. ನನಗೆ ಈ ಮನೇಲಿ ಬಟ್ಟೆ ಹೊಲಿಯೋದಕ್ಕೂ ಎಕ್ಸ್ಟ್ರಾ ಎನರ್ಜಿ ಸಿಗ್ತಾ ಇದೆ. ನೋಡೋಣ ಮುಂದಿನ ದಿನಗಳು ಹೇಗಾಗತ್ತೆ ಅಂತ ಅಲ್ವಾ. ಆ ಮನೇಲಿ ಏನಂತಂದರೆ ಸ್ವಲ್ಪ ಕಿಟಕಿ ಬಾಗಿಲುಗಳು ಗಾಳಿ ಬೆಳಕು ಬರೋ ಥರ ಮಾಡಬೇಕು. ಯಾರೇ ಒಂದು ಮನೆ ಮಾಡಿದ್ರು ಅಷ್ಟೇ ಅಲ್ವಾ. ಈಗ ನಾನು ಪಲ್ಯಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಪಲ್ಯಕ್ಕೆ ರೆಡಿ ಮಾಡಿ ಇಟ್ಕೊಂಡು ಫಸ್ಟಿಗೆ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊಂಡು ಫ್ರೀ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ತೀನಿ. ಟೈಮ್ ಇನ್ನೂ ಇದೆ, 7 ಗಂಟೆನೂ ಕೂಡ ಆಗಿಲ್ಲ ಇನ್ನೂ. ಹಂಗಾಗಿ ಚಪಾತಿ ಹಿಟ್ಟು ಹಿಂದಿನ ದಿನವೇ ಕಲಸಿಟ್ಟಿದ್ದೆ ಅಲ್ವಾ. ಈ ಥರ ಎಲ್ಲ ಮಾಡಿಕೊಂಡ್ರೆ ಬೆಳಗ್ಗೆ ಆರಾಮಾಗಿ ಕೆಲಸ ಎಲ್ಲ ಮಾಡ್ಕೋಬೋದು. ಬೆಳಗ್ಗೆನೇ ಎದ್ದು ಎಲ್ಲ ಚಪಾತಿ ಹಿಟ್ಟೆಲ್ಲ ಕಲಿಸ್ತೀನಿ ಮಾಡ್ತೀನಿ ಅಂತಂದರೆ ಲೇಟ್ ಆಗಿಬಿಡತ್ತೆ. ಹಂಗಾಗಿ ರಾತ್ರಿ ಹೊತ್ತೇ ನನಗೆ ಏನು ಬೇಕೋ ತಿಂಡಿಗೆ ಅದನ್ನು ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊತೀನಿ. ನಾನು ಒಟ್ಟಿನಲ್ಲಿ ನಾನು ಒಂದು ಇದನ್ನು ಸಿಂಚು ಸ್ಕೂಲಿಗೆ ಶುರು ಆದಾಗಿಂದನೂ ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಇದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ಬೆಳಗ್ಗೆ ಲೇಟಾಗಿ ಎದ್ರೂ ಪರವಾಗಿಲ್ಲ, ಹಿಂದಿನ ದಿನವೇ ತಿಂಡಿಗೆ ಏನು ಬೇಕೋ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಬಿಡ್ತೀನಿ ಮಾತ್ರ. ಆವಾಗ ಒಂದು ಸ್ವಲ್ಪ ಮೈಂಡ್ ರಿಲೀಫ್ ಇರುತ್ತಿಲ್ಲ ಅಂದರೆ ಗಾಬ್ ಗಾಬರಿ ಆದಂಗೆ ಆಗತ್ತೆ ಅಲ್ವಾ. ನಿಮ್ಗಳಿಗೂ ಅದೇ ಥರನ.
ಹಾಗೆ ಸಿಂಚು ಕೂಡ ನನ್ನ ಜೊತೆನೇ ಬೇಗನೆ ಎದ್ದಿದ್ಲಲ್ವ, ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಟೈಮ್ ಇತ್ತು ಅಂತ ಕಸ ಗುಡಿಸ್ಕೊಡ್ತಿದ್ದಾಳೆ. ಅಷ್ಟರಲ್ಲಿ ಕಸ ಬಂದುಬಿಡ್ತು ಅಂತ ಓಡೋದ್ಲು. ನಮ್ಮ ಕಡೆ ಎಲ್ಲ ಮುನ್ಸಿಪಾಲ್ಟಿ ಗಾಡಿ ಮನೆ ಮುಂದೆನೇ ಬರುತ್ತೆ, ಕಸದ ಗಾಡಿ. ಒಂದೊಂದು ಏರಿಯಾಗೂ ಒಂದೊಂದು ಟೈಮಿಂಗ್ಸಲ್ಲಿ ಬರ್ತಾರೆ.
ಹಾಗೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ನಿಜಕ್ಕೂ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ನನಗೆ hassan ಡಿಸ್ಟಿಕಲ್ಲಿ ತುಂಬ ಮುಂದುವರೆದ ತಾಲೂಕುಗಳ ಲಿಸ್ಟಲ್ಲಿ ನಮ್ಮ ಚನ್ನರಾಯಪಟ್ಟಣ ಮೊದಲ ಸ್ಥಾನಕ್ಕೆ ಬರುತ್ತೆ. ಹಾಗಾಗಿ ಪ್ರತಿಯೊಂದು ಅಚ್ಚುಕಟ್ಟಾಗಿ ಆ ಏರಿಯಾ ಏರಿಯಾ ವೈಸು ನೀಟಾಗಿ ಇಟ್ಕೊಳ್ಳಿಕ್ಕೆ ಆ ಏರಿಯಾ ಕೌನ್ಸಿಲರ್ಗಳು ತುಂಬ ಚೆನ್ನಾಗಿ ಕೆಲಸಗಳನ್ನ ಕೂಡ ಮಾಡ್ತಾರೆ. ಹಾಗೆ ನನ್ನ ಕಸ್ಟಮರ್ ಕೂಡ ನನ್ನ ಏರಿಯಾ ಕೌನ್ಸಿಲರೇ, ಅವರು ಲೇಡಿ ಬ್ರಾಹ್ಮಿಣ್ಸ್ ಕೂಡ ಹೌದು. ನಾನು ನೆನ್ನೆ ಬ್ಲೌಸ್ ಇಸ್ಕೊಂಡು ಬಂದೆ ಗೊತ್ತಾ, ಅದು ಅವ್ರ ಮನೇಲೇ ಕೌನ್ಸಿಲ್ರು. ಅವರು ಪ್ರತಿ ಹೆಚ್ಚು ಕಮ್ಮಿ ಹೇಳಬೇಕಂದ್ರೆ ಒಂದು 6-7 ವರ್ಷದಿಂದ ನನ್ನ ಪರ್ಮನೆಂಟ್ ಕಸ್ಟಮರ್ ಅಂತಲೇ ಹೇಳ್ಬೋದು. ಅವರು ಯಾವಾಗ ನನಗೆ ಬ್ಲೌಸ್ ಕೊಡೋದಕ್ಕೆ ಶುರು ಮಾಡಿಕೊಂಡ್ರು ನನಗೆ ಲಕ್ಷ್ಮೀ ಥರ ಅವರು ಅವ್ರ ಗ್ರೂಪಲ್ಲಿ ಅವ್ರ ಏರಿಯಾ ಪೂರ್ತಿ ಬ್ರಾಹ್ಮಣರ ಬೀದಿಗೆಲ್ಲ ನನ್ನ ಪರಿಚಯ ಮಾಡಿಸಿ ಪ್ರತಿಯೊಬ್ಬರು ಬ್ಲೌಸ್ಗಳನ್ನ ಕೊಟ್ಟು ಹೊಲ್ಸೋ ಥರ ಮಾಡಿದ್ರು ಆಂಟಿ. ನಾನು ಯಾವತ್ತೂ ಅವ್ರನ್ನ ಮರೆಯಲ್ಲ. ಒಮ್ಮೆ ಒಂದು ಸಲ ನನ್ನ ಚಾನಲಲ್ಲಿ ಅವ್ರನ್ನ ನಿಮಗೆ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಅವರು ಪ್ರೆಸೆಂಟ್ ಈಗ ನಮ್ಮ ಮುನ್ಸಿಪಾಲ್ಟಿಗೆ ಅಧ್ಯಕ್ಷರಾಗಿದ್ದಾರೆ ಈಗ ಮೊನ್ನೆ. ಅವ್ರಿಗೆ ಈ ಮೂಲಕ ಕಂಗ್ರ್ಯಾಟ್ಸ್ ಹೇಳ್ತೀನಿ ಆಂಟಿಗೆ, ಪೂರ್ಣಿಮಾ ಆಂಟಿ ಅಂತ. ಒಮ್ಮೆ ಟ್ರೈ ಮಾಡ್ತೀನಿ ಅವ್ರನ್ನ ತೋರಿಸ್ಲಿಕ್ಕೆ. ಅವ್ರಿಗೆ ವೀಡಿಯೋದಕ್ಕೆ ಬರೋಕ್ಕೆ ಇಂಟ್ರೆಸ್ಟ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಯಾವತ್ತೂ ನಾನು ಕೇಳಿಲ್ಲ. ಈ ಬ್ಲೌಸ್ಗಳನ್ನೆಲ್ಲ ಕೊಡೋದಕ್ಕೆ ಹೋಗ್ತೀನಿ ಅಲ್ವಾ, ಅವತ್ತು ಆಂಟಿನ ಒಂದು ವೀಡಿಯೋ ಮಾಡ್ಕೊತೀನಿ, ನನ್ನ ಚಾನಲಲ್ಲಿ ಅವ್ರನ್ನ ತೋರಿಸ್ತೀನಿ. ನನಗೆ ಎಷ್ಟು ಹೆಲ್ಪ್ ಆಗಿದೆ ಗೊತ್ತಾ ಅವ್ರ ಕಡೆಯಿಂದ. ನೆನ್ಕೊಬೇಕಲ್ವಾ, ಏನೇ ಆಗಲಿ ಒಂದು 10 ರೂಪಾಯಿಂದು ಉಪಕಾರ ಆಗಿದ್ರು ಅದನ್ನು ನೆನ್ಕೋಬೇಕು. ಅದು ನನಗೆ ಅಮ್ಮ ತುಂಬಾ ಚಿಕ್ಕದ್ರಿಂದನೇ ನಮಗೆ ಈ ಪಾಠಗಳನ್ನ ಹೇಳ್ಕೊಟ್ಟಿರೋದ್ರಿಂದ ನಾನು ಆದಷ್ಟು ನಮ್ಮ ಕಷ್ಟ ಸುಖಕ್ಕೆ ಆದವ್ರನ್ನ, ನಮಗೆ ಬೆನ್ನೆಲುಬಾಗಿ ನಿಂತಿರೋರನ್ನ ನಾನು ಯಾವತ್ತಿನ ಕಾಲಕ್ಕೂ ಮರೆಯಲ್ಲ. ಹಾಗೆ ಅಮ್ಮನೂ ಅಷ್ಟೇ, ಅಮ್ಮನೂ ತುಂಬ ಚೆನ್ನಾಗಿ ನೋಡ್ಕೊತೀನಿ. ನಮಗೆ ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ. ಆದರೆ ಜಗಳ ಆಡಲ್ಲ ಅಂತ ಏನಿಲ್ಲ, ಹತ್ರದಲ್ಲಿ ಇದ್ದೀವಲ್ವ, ಸಿಕ್ಕಾಪಟ್ಟೆ ಕಿತ್ತಾಡ್ತೀವಿ. ಆದರೆ ಅಮ್ಮನಿಗೆ ನೋವಾದರೆ ನನಗೆ ಸಹಿಸ್ಕೊಳಕ್ಕಾಗಲ್ಲ. ಅಮ್ಮನ್ನ ಬಿಟ್ಟು ನಾನು ಏನೂ ತಿನ್ನಲ್ಲ. ಆದರೆ ಸಣ್ಣ ಪುಟ್ಟ ಜಗಳಗಳು ಇದ್ದೇ ಇರತ್ತೆ. ನಿಮ್ಮ ಮನೆಗಳಲ್ಲೂ ಹೀಗೇನೆ ಅಲ್ವಾ?
ಫೈನಲಿ ಪಲ್ಯ ಎಲ್ಲ ರೆಡಿ ಆಯಿತು. ಇನ್ನು ಚಪಾತಿ ಎಲ್ಲ ಒತ್ತಬೇಕು. ಅವಳು ಸ್ನಾನ ಮಾಡ್ಲಿಕ್ಕೆ ಹೋಗಿದ್ದಾಳೆ. ಅಷ್ಟರಲ್ಲಿ ಮನೆಯೆಲ್ಲ ಒರೆಸ್ಕೊಂಡು ಬಂದುಬಿಡ್ತೀನಿ, ಕಸ ಗುಡಿಸ್ಕೊಟ್ಲಲ್ವ, ಹಂಗಾಗಿ ಹಿಡ್ದಿದ್ದ ಕೈಯಲ್ಲೇ ಕೆಲಸ ಮಾಡ್ಕೊಂಡ್ಬಿಟ್ರೆ ನಾನು ಅಂದ್ಕೊಂಡಿದ್ದ ಟೈಮಿಂಗ್ಸ್ನೇ ಮುಗಿಸ್ಬಿಡ್ಬೋದು ಅನ್ನೋ ಉದ್ದೇಶ ಅಷ್ಟೇ. ನೋಡೋಣ, ಇದು ನನಗೆ ನಾನು ಹಾಕ್ಕೊಂಡಿರೋ ಚಾಲೆಂಜ್. 9:30 ಹೊತ್ತಿಗೆಲ್ಲ ಮುಗಿಸ್ಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ನೋಡೋಣ, ಅಷ್ಟು ಅದಕ್ಕಿಂತ ಮುಂಚೆ ಮುಗಿಸ್ತೀನೋ ಅಥವಾ ಅದಕ್ಕಿಂತ ಲೇಟ್ ಆಗುತ್ತಾ, ಎರಡು ಸಹ ನೀವು ನೋಡ್ಬೋದು. ಈಗ ಮನೆಯೆಲ್ಲ ಒರೆಸಿ ಒಣಗಕ್ಕೆ ಬಿಟ್ಟು ಆಮೇಲೆ ಮತ್ತೆ ನಾನು ಬಂದು ಚಪಾತಿ ಒತ್ತಲಿಕ್ಕೆ ನಿಂತ್ಕೊಂಡೆ. ಇನ್ನು ಪಾತ್ರೆ ಒಂದು ತೊಳಿಬೇಕು. ಚಪಾತಿ ಒತ್ತಿ ಅವಳು ಸ್ಕೂಲಿಗೆ ಕಳಿಸೋದಕ್ಕೆಲ್ಲ ರೆಡಿ ಮಾಡಿಬಿಟ್ರೆ ಆರಾಮಾಗಿ ನನ್ನ ಪಾತ್ರೆ ಎಲ್ಲ ತೊಳೆದು ಸ್ನಾನಕ್ಕೆ ಹೋಗಿ ಪೂಜೆ ಮಾಡಿ ನಾನು ತಿಂಡಿ ಮಾಡ್ಬೋದು. ಅಷ್ಟರಲ್ಲಿ ಅಮ್ಮ ಕೂಡ ಬರ್ತಾರೆ. ಸಾಮಾನ್ಯವಾಗಿ ರಾತ್ರಿ ಹೊತ್ತು ಕಲಸೋದಾದರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬಿಟ್ರೆ ಚೆನ್ನಾಗಿ ಮೃದುವಾಗಿ ಬೆಳಗ್ಗೆ ಹೊತ್ತಿಗೆ ಅರಳಿರುತ್ತೆ. ಇಲ್ಲ ನಾವು ಸ್ವಲ್ಪ ತೆಳುವಾಗಿ ಕಲಿಸ್ಬಿಟ್ರೆ ಏನಾಗುತ್ತೆ ಅಂದರೆ ಬೆಳಗ್ಗೆ ಹೊತ್ತಿಗೆ ಇನ್ನೂ ಅರಳಿ ತುಂಬ ತೆಳುವಾಗ್ಬಿಡುತ್ತೆ, ಲಟ್ಟಿಸ್ಲಿಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ನಮ್ಮ ಚಿಟ್ಟೆನ ಸರ್ಕಸ್ ಮಾಡ್ತಾಯಿದ್ದಾಳೆ, ಎಲ್ಲರೂ ಡಿಸ್ಟರ್ಬ್ ಆದರೆ ಕ್ಷಮಿಸಿ. ಚಿಕ್ಕ ಮಗು ಇಟ್ಕೊಂಡು ವಾಯ್ಸ್ ಓವರೆಲ್ಲ ಕೊಡ್ಲಿಕ್ಕೆ ಕಷ್ಟನೇ, ಅವಳು ಇಂಥ ಟೈಮಲ್ಲೇ ಮನಿಕೋತಾಳೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನನಗೂ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕಲ್ಲ ಕೆಲಸಗಳ ಮಧ್ಯೆ. ಹಂಗಾಗಿ ಸ್ವಲ್ಪ ಇರ್ಸು ಮುರ್ಸು ನಿಮ್ಗೆ ಆಗ್ಬೋದು ಅವಳು ಡಿಸ್ಟರ್ಬೆನ್ಸ್ ಮಧ್ಯದಲ್ಲಿ ಮಾಡೋದ್ರಿಂದ. ನಾನು ಸಾಮಾನ್ಯ ಎಣ್ಣೆ ಚಪಾತಿನೇ ಒತ್ತೋದು, ಅಂದರೆ ಹಸಿಟ್ಟು ಹಾಕ್ಕೊಂಡೆಲ್ಲ ಒತ್ತೋದಿಲ್ಲ. ಇದು ತಟ್ಟೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಸ್ಪ್ರಿಂಕಲ್ ಮಾಡಿಕೊಂಡು ಮಡಿಕೆ ಚಪಾತಿ ಒತ್ಬಿಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅವಳಿಗೆ ತಿಂಡಿ ಎಲ್ಲ ಮಾಡಿಟ್ಟು ನಾನು ಪಾತ್ರೆ ತೊಳ್ಕೊಳ್ಳಿಕ್ಕೆ ಬಂದೆ. ಸ್ವಲ್ಪ ಅಲ್ಲಲ್ಲಲ್ಲೇ ತೊಳ್ಕೊತಾ ಇದ್ದೀನಿ. ಚಿಕ್ಕದಾಗೇ ಇರೋದ್ರಿಂದ ನಾನು ಜಾಸ್ತಿ ಮಾಡಿಕೊಂಡ್ರೆ ನನಗೇನೆ ರಿಸ್ಕ್ ಆಗಿಬಿಡುತ್ತೆ. ಹಂಗಾಗಿ ಇದೊಂಥರ ಬೆಸ್ಟ್, ಇದು ಬೆಸ್ಟ್ ಅನ್ನೋದಕ್ಕಿಂತ ಇದೊಂಥರ ನನಗೆ ಪಾಠ ಕಲೀಲಿಕ್ಕೆ ಸರಿ ಹೋಯಿತು ಅಂತಲೇ ಅನಿಸುತ್ತೆ. ಚಿಕ್ಕದಾಗಿರೋದ್ರಿಂದ ಏನೂ ಕೂಡ ಹಾಕೊಳ್ಳೋದಕ್ಕಾಗಲ್ಲ, ಅಲ್ಲಲ್ಲೇ ಕೆಲಸಗಳನ್ನ ಮುಗಿಸ್ಕೋಬೇಕು, ಇಲ್ಲಾಂದರೆ ಗಜಿಬಿಜಿ ಹಂಗೆ ಕಾಣುತ್ತೆ ಅನ್ನೋದು ನನ್ನ ತಲೆ ಕೂತ್ಕೊಂಡ್ಬಿಡ್ತು. ಏನಂತೀರ? ಇದಕ್ಕೆ ಒಂದು ಕಡೆ ಹೇಳ್ಬೇಕಾದ್ರೆ ಚಿಕ್ಕ ಅಡುಗೆ ಮನೆ ಇದ್ರದ್ದು ನನಗೆ ಒಳ್ಳೆಯದೇ ಆಯಿತು ಅಂತಲೇ ಅನಿಸುತ್ತೆ. ಈಗ ಸಿಂಚುಗೆ ತಿಂಡಿ ಕೊಟ್ಟಿದ್ದೀನಿ, ಅಷ್ಟರಲ್ಲಿ ನೋಡಿ ಏನು ಕಿತಾಪತಿ ಮಾಡೋಕ್ಕೆ ಬಂದಾಳೆ ಚಿಟ್ಟೆ.
ಏನು ಕೆಲಸ ಮಾಡ್ತಾ ಇದೀಯ ನೀನು? ಹಾಂ, ಏನು ಮಾಡ್ತಿದ್ಯಾ ಅಂದೆ?
ನಮ್ಮ ರೂಮಲ್ಲಿ ಸ್ಟಡಿ ಟೇಬಲ್ ಇದೆಯಲ್ವ, ಅದು ಕುಬೇರನ ಮೂಲೆಯಲ್ಲಿದೆ. ಹಂಗಾಗಿ ನಾನು ಅಲ್ಲಿ ಮನಿ ಪ್ಲ್ಯಾಂಟ್ನೇ ಇಟ್ಟಿದ್ದೀನಿ. ಹಾಗೆ ಚಿಂಟೆಗೂ ಕೂಡ ತಿಂಡಿ ಹಾಕ್ಕೊಟ್ಟೆ. ಅವಳು ನೋಡಿ ಹೇಗೆ ಅವ್ರ ಮಾಮ ಲಾಸ್ಟ್ ಟೈಮ್ ಬಂದಾಗ ಚಕ್ಲು ಬಕ್ಲು ಹಾಕೋದು ಹೇಳ್ಕೊಟ್ಟೋಗಿದ್ದ, ಅದನ್ನು ಹಾಕೊಂಡು ಕುತ್ಕೊತಿದ್ದಾಳೆ. ತುಂಬ ಖುಷಿಯಾಯಿತು.
ಹಾಗೆ ಸಿಂಚು ಅಮ್ಮನ ಹತ್ರ ತಲೆ ಬಾಚಿಸ್ಕೊಳ್ಳೋದಕ್ಕೆ ಹೋಗಿದ್ಲು. ಟೈಮ್ ನೋಡಿ ಇನ್ನೂ 8:14, ಇನ್ನೂ 8:15 ಆಗಿಲ್ಲ. ಹಾಗೆಯೇ ಗರ್ಕೆ ಕಿತ್ಕೊಂಡ್ಬರೋದಕ್ಕೆ ಹೇಳಿದ್ದೆ, ಅವಳು ಕಿತ್ಕೊಂಡು ಬಂದಳು. ಅದು ನೀರಿಗೆ ಹಾಕಿ ಇಟ್ಟಿದ್ದೀನಿ. ಅವಳು ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಿದೆ. ಚಪಾತಿ ಪಲ್ಯ, ಡ್ರೈ ಫ್ರೂಟ್ಸ್ ಇವೆಲ್ಲ ತಗೊಂಡೋದ್ರೆ ಹಂಗೆ ವಾಪಸ್ ತೊಗೊಂಡು ಬರ್ತಾಳೆ. ಹಂಗಾಗಿ ನಾನು ಎಕ್ಸ್ಟ್ರಾ ಇನ್ನೇನು ಹಾಕಿ ಕಳಿಸಲ್ಲ. ಅಲ್ಲಿ ಟೈಮಿಂಗ್ಸ್ ಕೂಡ ಕಮ್ಮಿ, ಊಟ ಮಾಡೋ ಟೈಮಿಂಗ್ಸು. ಹಾಗಾಗಿ ಅವಳು ಹಂಗಂಗೆ ಬಿಟ್ಕೊಂಡು ಬರ್ತಾಳೆ, ಹೆಚ್ಚಿಗೆ ಜಾಸ್ತಿ ಜಾಸ್ತಿ ಕೊಟ್ಟು ಕಳಿಸಿದ್ರೆ. ಹಾಗಾಗಿ ಎಷ್ಟು ಬೇಕು ಅಷ್ಟು ಕೊಟ್ಟು ಕಳಿಸ್ತೀನಿ. ಹಾಗೆಯೇ ಸಂಜೆ ಬಂದು ಅವಳು ಏನು ತಿನ್ನಬೇಕು ಎಲ್ಲ ತಿಂತಾಳೆ. ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದೆ, ಅಮ್ಮನೂ ಬಂದರು ಅಷ್ಟರಲ್ಲಿ. ಅಮ್ಮನಿಗೆ ಹೇಳ್ದೆ ಒಂಚೂರು ಪೂಜೆ ಮಾಡಿಬಿಡ್ತೀನಿ ಕಣಮ್ಮ, ಇಬ್ಬರು ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿನ್ನೋಣ ಅಂದ್ಬಿಟ್ಟು. ಹಾಗೆ ತುಳಸಿ ಗಿಡ ಒಂದು ತರಬೇಕು. ತುಳಸಿ ಗಿಡ ಎಲ್ಲ ಕಿತ್ತಾಕೊಂಡು ಬರೀ ಪಾಟ್ ತಂದು ಇಟ್ಟಿದ್ದಾರೆ ದೇವರಾಜು, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಒಂದು ಸ್ವಲ್ಪ ಮಣ್ಣು ಹಾಕಿ ಕಪ್ಪು ತುಳಸಿ ತಂದು ಹಾಕಬೇಕು. ಕಪ್ಪು ಬಿಳಿ ಎರಡೂ ಹಾಕಬೇಕು. ಎರಡೂ ಸಿಕ್ಕಿದ್ರೆ ಖುಷಿ, ಇಲ್ಲ ಅಂದರೆ ಒಂದಾರು ಸರಿ ತಂದುಬಿಟ್ಟು ಹಾಕ್ತೀನಿ. ಒಂಚೂರು ಇವೆಲ್ಲ ಸೆಟ್ ಮಾಡಲಿಕ್ಕೋಸ್ಕರ ಅಂದ್ಬಿಟ್ಟು ನಾನು ನೆಗ್ಲೆಕ್ಟ್ ಮಾಡಿದ್ದೆ. ನಾಳೆ ನಾಡಿದ್ರಲ್ಲಿ ಆ ಕೆಲಸನೂ ಕೂಡ ಮುಗಿಸ್ಕೊತೀನಿ. ಹಾಗೆ ನಿನ್ನೆ ಸೋಮವಾರ ಒಂದೊಂದೇ ಹೂವುಗಳನ್ನ ಮಡಿಸಿ ಪೂಜೆ ಮಾಡಿದ್ದೆ ಅಲ್ವಾ ಸಂಜೆ, ಅದನ್ನೆಲ್ಲ ತೆಗ್ದಿದ್ದೀನಿ. ಇವಾಗ ಮತ್ತೆ ಹೊಸ್ಲೆಲ್ಲ ಒರೆಸ್ಕೊಂಡು ರಂಗೋಲಿ ಬಿಟ್ಕೊಂಡು ಅಲ್ಲೇ ಮುಂದೆ ಎಲ್ಲ ದೇವ್ರ ಮನೆ ಒಳಗಡೆ ಎಲ್ಲ ಒರೆಸ್ಕೊಂಡು ಬಿಡ್ತೀನಿ. ಕಳಸ ಏನು ತೆಗಿದಿಕ್ಕೆ ಹೋಗಲ್ಲ, ನೆಕ್ಸ್ಟ್ ವೀಕ್ ತೊಳೆದ್ಬಿಟ್ಟು ಕಳಸ ಮಾಡ್ತೀನಿ. 15 ದಿನಕ್ಕೊಮ್ಮೆ ಮಾಡ್ಕೊಳ್ಳೋದಲ್ವ, ಹಂಗಾಗಿ ನೆಕ್ಸ್ಟು ಮಂಗಳವಾರ ಕಳಸ ಮಾಡ್ಕೊತೀನಿ. ಏನೇ ನಾನು ಕಳಸ ಮಾಡಬೇಕು ಅಂದರೆ ಹಿಂದಿನ ದಿನವೇ ರೆಡಿ ಮಾಡ್ಕೊತೀನಿ. ನನಗೆ ಪೂಜೆ ಕೆಲಸ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಹಾಗಾಗಿ ಈ ರೀತಿಯಾಗಿ ಹೂವಿನ ಅಲಂಕಾರ ಮಾಡಿಕೊಂಡೆ. ಹಾಗೆ 4 ದೀಪ ಮಾತ್ರನೇ ಹಚ್ಚೋದು ನಾನು. ಬೆಳ್ಳಿ ದೀಪ ಮತ್ತು 2 ತಾಮ್ರದ ದೀಪ ಹಚ್ತೀನಿ. ಮಣ್ಣಿನ ದೀಪ ನಾನು ಶುಕ್ರವಾರದ ಮಾತ್ರನೇ ಹಚ್ಚೋದು. ಪೂಜೆ ಮುಗಿಸೋದ್ರಲ್ಲಿ 9:17 ಆಗಿದೆ, ನೋಡ್ತಾ ಇರ್ಬೋದು. ಇನ್ನು ನಾನು ಅಮ್ಮ ಇಬ್ಬರು ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿಂದ್ವಿ. ಚಿಟ್ಟೆಗೆ ಸಿಂಚುಗೆ ಆಗಲೇ ಕೊಟ್ಟಿದ್ದೆ ಅಲ್ವಾ, ಅಜ್ಜಿ ಮೇಕ್ ಹತ್ತಕ್ಕಾಗಲ್ಲ ಅಂದೈತೆ, ಅಜ್ಜಿಗೆ ಅಮ್ಮನ ಜೊತೆ ಕೊಟ್ಟು ಕಳಿಸ್ಬಿಡ್ತೀನಿ. ಖುಷಿಯಾಗಿದೆ ನಿಮಗೂ ಸಹ ಈ ವಿಡಿಯೋ ನೋಡಿ, ನಿಮಗೂ ಸಹ ಮೋಟಿವೇಶನ್ ಸಿಕ್ದಂಗಾಗಿದೆ ಅನ್ಬೋದು. ನಾನು ಕೂಡ ಕೆಲವೊಬ್ರದ್ದು ಮಾರ್ನಿಂಗ್ ವೀಡಿಯೋಸ್ಗಳನ್ನ ನೋಡಿದಾಗ ನಾನು ಸಹ ಮೋಟಿವೇಶನ್ ತೊಗೊಂಡೇ ನಾನು ಬೇಗ ಎದ್ದೇಳಬೇಕು, ಪೂಜೆ ಪುನಸ್ಕಾರ ಎಲ್ಲ ಬೇಗ ಬೇಗ ಮಾಡಬೇಕು, ಕೆಲಸಗಳನ್ನ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದು.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಮಂಗಳವಾರ ಅರ್ಲಿ ಮಾರ್ನಿಂಗ್ ರೊಟೀನ್ ಬೆಳಗ್ಗೆ 5:30ಯಿಂದ 9:30 ಹೊತ್ತಿಗೆ ನನ್ನ ವ್ಲಾಗ್, ನನ್ನ ರೊಟೀನ್ ಹೇಗಿರುತ್ತೆ ಮನೆಯಲ್ಲಿ ಅಂತ ತೋರಿಸಿದ್ದೀನಿ ಇವತ್ತಿನ ವ್ಲಾಗಲ್ಲಿ. ದಯವಿಟ್ಟು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ thanks for watching, bye.